ಅಲ್ಲೊಬ್ಬ ಕಸ ಆಯುವ ವ್ಯಕ್ತಿ ಅತ್ತಿಂದಿತ್ತ ಓಡಾಡ್ತಾ ಇದ್ದ. ಒಂದೇ ಒಂದು ಕ್ಷಣ ಅಷ್ಟೇ ಬ್ಯುಸಿಯಾಗಿದ್ದ ಏರಿಯಾವನ್ನೇ ಬೆಚ್ಚಿ ಬೀಳಿಸುವಂತೆ ಮಾಡಿಬಿಟ್ಟಿದ್ದ. ಆತನ ಕೆಲಸಕ್ಕೆ ಪೊಲೀಸರ ದಂಡೆ ಬಂದ್ಬಿಟ್ಟಿತ್ತು. ಬಾಂಬ್ ನಿಷ್ಕ್ರಿಯ ದಳ ಕೂಡ ಓಡೋಡಿ ಬಂದಿತ್ತು. ಹಾಗಾದ್ರೆ ಅಲ್ಲಾಗಿದ್ದಾದ್ರೂ ಏನಂತೀರಾ? ತೋರಿಸ್ತೀವಿ, ನೋಡ್ತಾ ಹೋಗಿ. ಫುಟ್ಪಾತ್ ಮೇಲೆ ಬಿದ್ದಿರುವ ಈ ಬಾಕ್ಸ್ಗಳು ಸುತ್ತಲೂ ನೆರೆದಿರುವ ಜನರು ಅವರ ಮನಸ್ಸಲ್ಲಿ ಹಲವು ಆಲೋಚನೆ ಮೂಡುವಂತೆ ಮಾಡಿತ್ತು. ಇದರಲ್ಲಿ ಹಣ ಇದೆಯೋ ಅನ್ನೋ ಕುತೂಹಲದ ಜೊತೆಗೆ ಬಾಂಬ್ ಏನಾದ್ರೂ ಇದ್ಯಾ ಗುರುವೇ ಅನ್ನೋ ಭಯ ಹುಟ್ಟಾಕಿತ್ತು. ಕೊನೆಗೆ ಓಪನ್ ಮಾಡಿದಾಗ್ಲೇ ಇದೊಂದು ಖಾಲಿ ಡಬ್ಬ ಅನ್ನೋದು ಗೊತ್ತಾಯ್ತು. ಕಸ ಆಯುವ ವ್ಯಕ್ತಿಯ ಆಟಕ್ಕೆ ಏರಿಯಾನೇ ತಬ್ಬಿಬ್ಬು. ಖಾಲಿ ಬಾಕ್ಸ್ ಇಟ್ಟು ಆತಂಕ ಸೃಷ್ಟಿಸಿದ್ದ ಆಸಾಮಿ. ಇದು ಜೆಸಿ ರಸ್ತೆ, ಸದಾ ವ್ಯಾಪಾರ ವಹಿವಾಟು ಅಂತ ಗಿಜುಗುಡುವ ಏರಿಯಾ. ಜನ ತಮ್ಮ ತಮ್ಮ ಕೆಲಸದಲ್ಲಿ ಸದಾ ಬ್ಯುಸಿಯಾಗಿರ್ತಾರೆ. ಆದ್ರೆ ಇದೇ ಸೋಮವಾರ ಅಂದ್ರೆ ಫೆಬ್ರವರಿ 12ರ ಬೆಳಿಗ್ಗೆ 8:30ರ ಸಮಯ ಮಿನರ್ವಾ ಸರ್ಕಲ್ ಹತ್ತಿರ ಇರುವಂತಹ ಕೊಟಕ್ ಮಹೀಂದ್ರಾ ಬ್ಯಾಂಕ್ ATMನಲ್ಲಿ ಕೆಲಸ ಮಾಡಿಕೊಂಡಿದ್ದ ಸೆಕ್ಯೂರಿಟಿ ಗಾರ್ಡ್ಗೆ ಫುಟ್ಪಾತ್ ಮೇಲೆ 2-3 ಬಾಕ್ಸ್ಗಳು ಕಂಡಿವೆ. ಹತ್ರ ಹೋಗಿ ನೋಡಿದಾಗ ಇದೊಂದು ATM ಮಷೀನ್ನಲ್ಲಿ ಹಣ ತುಂಬುವ ಬಾಕ್ಸ್ ಅನ್ನೋದು ಗೊತ್ತಾಗಿದೆ. ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡಿದ್ದ. ಓಡೋಡಿ ಬಂದ ಕಲಾಸಿಪಾಳ್ಯ ಪೊಲೀಸರ ತಲೆಯಲ್ಲಿ ಹಲವು ಆಲೋಚನೆಗಳೇ ಮೂಡಿತ್ತು. ATM ಏನಾದರೂ ರಾಬರಿ ಆಗಿದ್ಯಾ ಅನ್ನೋ ಅನುಮಾನ ಶುರುವಾಗಿತ್ತು. ಹಾಗಾಗಿ ಅಕ್ಕಪಕ್ಕದ ATM ಸೇರಿದಂತೆ ಬ್ಯಾಂಕಿಗೆ ಭೇಟಿ ನೀಡಿ ಪರಿಶೀಲಿಸಿದ್ರು. ಅಷ್ಟೇ ಅಲ್ಲ, ಇದರಲ್ಲಿ ಬಾಂಬ್ನಂತಹ ಸ್ಫೋಟಕ ವಸ್ತು ಏನಾದರೂ ಇಟ್ಟಿರಬಹುದಾ ಅನ್ನೋ ಸಂಶಯ ಕೂಡ ಮೂಡಿತ್ತು. ಹಾಗಾಗಿ ಬಾಂಬ್ ಸ್ಕ್ವಾಡ್ ಕರೆಸಿ ಪರಿಶೀಲಿಸಿದ್ರು. ಬಾಕ್ಸ್ ಓಪನ್ ಮಾಡಿದಾಗ ಇದೊಂದು ಖಾಲಿ ಬಾಕ್ಸ್ ಅನ್ನೋದು ಗೊತ್ತಾಗಿ ನಿಟ್ಟುಸಿರು ಬಿಟ್ರು. ತಕ್ಷಣಕ್ಕೆ ಅಕ್ಕಪಕ್ಕ ಅಂಗಡಿಗಳ CCTV ದೃಶ್ಯ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಕಸ ಆಯುವ ವ್ಯಕ್ತಿ ಅದೇ ಖಾಲಿ ATM box ಹಿಡಿದುಕೊಂಡು ಓಡಾಡ್ತಾ ಇದ್ದದ್ದು ಗೊತ್ತಾಗಿದೆ. ತಕ್ಷಣ ಅಲರ್ಟ್ ಆದ ಕಲಾಸಿಪಾಳ್ಯ ಪೊಲೀಸರು ಖಾಲಿ ಬಾಕ್ಸ್ಗಳನ್ನು ವಶಕ್ಕೆ ಪಡೆದುಕೊಂಡು FIR ದಾಖಲಿಸಿ ತನಿಖೆ ನಡೆಸ್ತಾ ಇದ್ದಾರೆ. ಆ ATM box ಬಂದಿದ್ದಾದ್ರೂ ಎಲ್ಲಿಂದ ಅನ್ನೋ ಪ್ರಶ್ನೆ ಸದ್ಯಕ್ಕೆ ಹುಟ್ಕೊಂಡಿದೆ. ಅದೇನೇ ಹೇಳಿ, ಕಸ ಆಯುವ ವ್ಯಕ್ತಿಯ ಎಡವಟ್ಟಿಗೆ ಕಲಾಸಿಪಾಳ್ಯ ಪೊಲೀಸರೇ ತಲೆ ಕೆಡಿಸ್ಕೊಂಡಿದ್ದಂತೂ ಸುಳ್ಳಲ್ಲ ನೋಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ real Bengaluru.